ಏನು ಈ ಸೂಕ್ಷ್ಮ ಕಲೆ ಮೈಕ್ರೋ ಆರ್ಟ್ ಅಂತಂದು ಯಾವ ರೀತಿ ಹೇಳ್ತಾರಲ್ಲ, ಈ ಒಂದು ವಿಶೇಷವಾದಂತಹ ದೃಶ್ಯ ಮಾಧ್ಯಮದ ಈ ಪತ್ರಿಕಾಗೋಷ್ಠಿಗೆ ತಮಗೆಲ್ಲರಿಗೂ ಕೂಡ ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಮೈಕ್ರೋ ಆರ್ಟ್ನಲ್ಲೇ ತಮ್ಮದೇ ಆದಂತಹ ಛಾಯೆಯನ್ನು ಮೂಡಿಸಿ ಇಡೀ ರಾಜ್ಯಾದ್ಯಂತ ಒಂದು ಹೆಸರನ್ನು ತಂದಂತಹ ಆತ್ಮೀಯರಾದಂತಹ ಪರಮೇಶ್ವರು ಕೂಡ ಈ ಒಂದು ಮಾಧ್ಯಮದ ಕೇಂದ್ರ ಬಿಂದುವಾಗಿದ್ದಾರೆ. ಅವ್ರಿಗೂ ಕೂಡ ನನ್ನ ವೈಯಕ್ತಿಕವಾಗಿ ಮತ್ತು ನಮ್ಮ ಈ ಒಂದು ಮಾಧ್ಯಮದ ಪರವಾಗಿ ಎಲ್ಲರಿಗೂ ಕೂಡ ಆರ್ಥಿಕವಾಗಿ ಆರ್ಥಿಕವಾಗಿ ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಇನ್ನೊಬ್ಬ ಆತ್ಮೀಯ ಸಹೋದರರಾದಂತಹ ವಂದೇ ಮಾತರಂ ಸ್ವಯಂ ಸೇವಾ ಸಂಸ್ಥೆಯ ಅಧ್ಯಕ್ಷರಾದಂತಹ Prakash Buradikatti ಅವರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಕೋರ್ತಾ ಇದ್ದೀವಿ. ಅದೇ ರೀತಿ ಇನ್ನೊಬ್ಬ ಕಲೆಗಾರರಾದಂತಹ ರಾಯ್ಕರ್ ಗಣೇಶ್ ರಾಯ್ಕರ್ ಅವರು ಕೂಡ ಈ ಒಂದು ಪತ್ರಿಕಾ ಮಾಧ್ಯಮದಲ್ಲಿ ಅವರು ಕೂಡ ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಕೋರ್ತಾ, ಇನ್ನೊಬ್ಬ ರಾಣೆಬೆನ್ನೂರಿನ ಸಹೋದರರಾದಂತಹ ಕರಿಯಪ್ಪ ಅವರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಕೋರ್ತಾ, ಜೊತೆಗೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರ ಸಹೋದರರಿಗೆ, ಆತ್ಮೀಯ ವರದಿಗಾರರಿಗೆ ಎಲ್ಲರಿಗೂ ಕೂಡ ಈ ಒಂದು ಪತ್ರಿಕಾ ಮಾಧ್ಯಮಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತ ಕೋರ್ತಾ, ಈ ಒಂದು ಪತ್ರಿಕೋದ್ಯಮದ ಉದ್ದೇಶಿಸಿ ಆತ್ಮೀಯರಾದಂತಹ ಗಣೇಶ್ ರಾಯ್ಕರ್ ಅವರು ಕೂಡ ಕೆಲವು ಮಾತುಗಳನ್ನು ಈ ಮುಖಾಂತರ ನಮಗೆ ತಿಳಿಸಿಕೊಡಲಿದ್ದಾರೆ. ವೈಯಕ್ತಿಕವಾಗಿ ಇನ್ನೊಂದ್ಸಲ ಸ್ವಾಗತ ಕೋರ್ತಾ ಈ ಪ್ರಾಸ್ತಾವಿಕ ನುಡಿಗಳನ್ನು ಅವರು ನಡೀತಾ ನಡೆಸಿಕೊಡ್ತಾರೆ.
ನನ್ನ ಆತ್ಮೀಯ ಯುವ ಕಲಾವಿದ ಪರಮೇಶ್ ಅವರು ಇವತ್ತು ನನ್ನ ಜೊತೆಗೆ ಪತ್ರಿಕಾ ಗೋಷ್ಠಿಯಲ್ಲಿದ್ದಾರೆ. ಇವರು ನಾನು ಒಬ್ಬ ಯುವ ಕಲಾವಿದನಾಗಿ ಯುವ ಕಲಾವಿದರಿಗೆ ಪ್ರೋತ್ಸಾಹ ನೀಡಬೇಕಂತ ಸಾಧಕರತ್ನ ಅಂತ ಪೇಜ್ ತೆರೆದು ಅದರಲ್ಲಿ ಯುವ ಕಲಾವಿದರಿಗೆ ಪ್ರೋತ್ಸಾಹಿಸ್ತೀನಿ. ಇವತ್ತು ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಅವರು ಅಕ್ಕಿ ಕಾಳಿನಲ್ಲಿ ಮೈಕ್ರೋ ಆರ್ಟ್ ಅಂದರೆ ಏಕದಮ್ ಚಿಕ್ಕ ಅಕ್ಷರದಲ್ಲಿ ಅಕ್ಕಿ ಮೇಲೆ ಬರೆಯೋದು. ಅವರು ಸುಬ್ರಹ್ಮಣ್ಯದಲ್ಲಿ ಅವರ ಕಾರ್ಯಗಳನ್ನು ಮಾಡ್ತಾ ಈ ಅಕ್ಕಿ ಕಾಳಿನಲ್ಲಿ ಬರೆಯುವ ಅಂದರೆ ಮೈಕ್ರೋ ಆರ್ಟ್ನ ಜಗತ್ತಿಗೆ ಪರಿಚಯಿಸುವ ಕಲೆ, ಅಂದರೆ ಯಾವುದೇ ದುಡಿಮೆಗೋಸ್ಕರ ಅಲ್ಲ, ಕಲೆಯನ್ನು ಜಗತ್ತಿಗೆ ಪರಿಚಯಿಸಬೇಕು ಅಂತ ಕಲಾವಿದರು ಈ ರೀತಿ ಮಾಡಿ ತೋರಿಸ್ತಾ ಇರ್ತಾರೆ. ಅದರಲ್ಲಿ ನಮ್ಮ ಇವರು ಪರಮೇಶ್ವರು ಕೂಡ ಒಬ್ಬರು. ಇವರು ಅತ್ಯಂತ ಅಂದರೆ ಸೂಕ್ಷ್ಮ ಕಲೆಯನ್ನು ಈ ಅಕ್ಕಿ ಮೂಲಕ ಜಗತ್ತಿಗೆ ಪರಿಚಯಿಸಿದ್ದಾರೆ. ಅದು ನಾವು ನೋಡ ನೋಡ್ತಾ ಬಂದಿದ್ದೀವಿ. ಅದನ್ನು ನೋಡಿದರೆ ನಮಗೂ ಹೆಮ್ಮೆ ಅನಿಸುತ್ತೆ. ನಾನೊಬ್ಬ ಸಿರಿಧಾನ್ಯ ಕಲಾವಿದನಾಗಿ ನಾನು ಸಿರಿಧಾನ್ಯದಿಂದ ಚಿತ್ರ ಮೂಡಿಸ್ತೀನಿ, ಆದರೆ ಅವರು ಅಕ್ಕಿ ಕಾಳಿನಲ್ಲಿ ಪೆನ್ನಿನಲ್ಲಿ ಅವರು ಅವರ ಕಲೆಯನ್ನು ಮೂಡಿಸ್ತಾರೆ. ಇದು ನಮ್ಮೆಲ್ಲರಿಗೂ ಹೆಮ್ಮೆ ತರುವಂಥ ವಿಷಯ. ಆದರೆ ಜಿಲ್ಲೆಯಲ್ಲಿ ಇಂಥ ಕಲಾವಿದರಿಗೆ ಪ್ರೋತ್ಸಾಹ ಇಲ್ಲ. ನಾವು ಯಾವುದೇ ದುಡ್ಡಿಗೋಸ್ಕರ ಮಾಡ್ತಿಲ್ಲ, ನಮ್ಮ ಕಲೆಯನ್ನು ಜಗತ್ತಿಗೆ ತೋರಿಸ್ಬೇಕಂತ ಮಾಡ್ತಿದ್ದೀವಿ. ದಯವಿಟ್ಟು ಇಂಥ ಕಲಾವಿದರಿಗೆ ಪ್ರೋತ್ಸಾಹ ನೀಡಿ ನಮ್ಮ ಕಲೆಯನ್ನು ಜಗತ್ತಿಗೆ ಪರಿಚಯಿಸುವ ನಿಟ್ಟಿನಲ್ಲಿ ನಿಮ್ಮ ಪತ್ರಿಕಾ ಮಾಧ್ಯಮದ ಮೂಲಕ ನಾನು ಕೇಳ್ಕೊತೀನಿ.
ಈಗ ಪ್ರಸ್ತಾವ ಮಾಡಿದಂತಹ ಗಣೇಶ್ ರಾಯ್ಕರ್ ಅವರಿಗೆ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ, ಈ ಮೂಲ ಈ ಮಾಧ್ಯಮದ ಕರೆದಂತಹ ಆತ್ಮೀಯ ಸಹೋದರರ ಈ ಒಂದು ಕಲೆಯನ್ನು ಉದ್ದೇಶಿಸಿ ಮತ್ತು ಪ್ರಸ್ತುತ ಮಾ ವಿದ್ಯಮಾನಗಳ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊಳ್ಳಿಕ್ಕೆ ಈ ಒಂದು ವೇದಿಕೆ ಮೇಲಿದ್ದಾರೆ. ಅವರು ಈ ಮುಂದಿನ ಸಮಯವನ್ನು ಅವರು ತೆಗೆದುಕೊಂಡು ನಿಮ್ಮ ಜೊತೆಗೆ ಸಂಪೂರ್ಣ ವಿವರಗಳನ್ನು ನೀಡ್ತಾ ಮುಂದೆ ಏನಾಗಬೇಕು ಅನ್ನೋದನ್ನು ಕೂಡ ನಿಮ್ಮ ಮುಖಾಂತರ ಅವರು ವಿವರಣೆ ನೀಡ್ತಾ ಇದ್ದಾರೆ.
ಎಲ್ರಿಗೂ ನಮಸ್ಕಾರ. ಈ ಒಂದು ಸಮಾರಂಭದ ಕೇಂದ್ರ ಬಿಂದು ಆದಂಥ ಮೈಕ್ರೋ ಆರ್ಟ್ ಪರಮೇಶ್ ಎಂದೇ ಖ್ಯಾತಿ ಗಳಿಸಿರುವ ನಮ್ಮ ಹಾವೇರಿ ಜಿಲ್ಲೆಯ ಗುಡಿಸಲಕೊಪ್ಪದ ಗ್ರಾಮದ ಒಬ್ಬ ಪ್ರತಿಭೆಯನ್ನು ಇವತ್ತು ತಮ್ಮ ಮುಂದೆ ತಂದು ಕುಂದಿಸಿದ್ದೀವಿ. ಆದರೆ ಅವರು ಬಂದು ತಂದು ಕುಂದಿರಿಸಿದ್ದೀವಿ ಅನ್ನೋದಕ್ಕೂ ಒಂದು ಕಾರಣ ಇದೆ. ಅವರು ತಮ್ಮ ಜೀವನವನ್ನು ಅರಿಸಿ ಸುಬ್ರಹ್ಮಣ್ಯದಲ್ಲಿ ಒಂದು ಅಂಗಡಿಯನ್ನ ಮಾಡಿಕೊಂಡು ತಮ್ಮ ಜೀವನವನ್ನು ನಡೆಸ್ಕೊಂಡು ಬಂದಿದ್ದಾರೆ, ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಈಗಲೂ ಕೂಡ. ಆ ತಮ್ಮ ವಿದ್ಯಾಭ್ಯಾಸ ಹಾಗೂ ತನ್ನ ಬಾಲ್ಯ ಜೀವನ ಎಲ್ಲದನ್ನು ನಮ್ಮ ಹಾವೇರಿ ಜಿಲ್ಲೆಯಲ್ಲೇ ಕಳೆದು ಆ ಜೀವನವನ್ನು ಅರಿಸಿ ಸುಬ್ರಹ್ಮಣ್ಯದಲ್ಲಿ ತಮ್ಮ ಜೀವನವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಆ ಆ ಜೀವನದ ಜೊತೆಗೆ ಏನಾದರೂ ನಾನು ಸಮಾಜಕ್ಕೆ ಅಥವಾ ಈ ಒಂದು ನಾಡಿಗೆ ಹೆಮ್ಮೆ ತರ ಅಂತ ಒಂದು ವಿಷಯವನ್ನು ನಾನು ಗುರುತುಪಡಿಸ್ಬೇಕು, ಮಾಡಬೇಕು ಅಂತಂದು ತಮ್ಮ ಸ್ವಇಚ್ಛೆಯಿಂದ ಒಬ್ಬ ಬೇರೆ ಈಗ ಇನ್ನು ನಮ್ಮ ಗಣೇಶ್ ರಾಯ್ಕರ್ ಅವರು ಇಂಥ ಒಂದು ಅನೇಕ ಪ್ರತಿಭೆಗಳಿಂದ ಸ್ಫೂರ್ತಿಗೊಂಡು ತಮ್ಮ ಒಂದು ಅಕ್ಕಿ ಕಾಳಿನಲ್ಲಿ ಒಂದು ಪೆನ್ನನ್ನು ಬಳಸಿ ಈ ನಾಡಗೀತೆಯನ್ನ ಬರೆಯೋದ್ರ ಜೊತೆಗೆ ಇಡೀ ನಾಡಿನಾದ್ಯಂತ ಒಬ್ಬ ಕಲಾವಿದ ಯಾವ ರೀತಿ ತಮ್ಮ ಒಂದು ಕಲೆಯನ್ನ ಗುರುತುಪಡಿಸ್ತಾರೆ, ಅದೇ ರೀತಿ ಹೆಚ್ಚಿನ ಒಂದು ನಾಡಗೀತೆ ಬರೆಯೋದ್ರ ಮೂಲಕ, ವಂದೇ ಮಾತರಂ ಗೀತೆ ಬರೆಯೋದ್ರ ಮೂಲಕ, ಆಮೇಲೆ ಬೇರೆ ಬೇರೆ ವಿಭಾಗಗಳಲ್ಲಿ ಯಾವ್ಯಾವ ಒಂದು ಕ್ಷೇತ್ರಕ್ಕೆ ಏನೇನು ಕೊಡುಗೆಯಾಗಿ ನೀಡಬೇಕು ಆ ಆ ಕೊಡುಗೆಗಳನ್ನ ಆ ಗೀತೆ ಆ ಒಂದು ಅಕ್ಕಿ ಕಾಳಿನಲ್ಲಿ ಬರೆಯೋದ್ರ ಮೂಲಕ ಅಂತ ಕ್ಷೇತ್ರಗಳಿಗೆ ಅವರ ಒಂದು ಸಾಧನೆಯನ್ನ ತೋರ್ಪಡಿಸಿದ್ದಾರೆ. ಈಗ ನಾವೇ ನೋಡಿದಂಗೆ ಅನೇಕ ಸರ್ಕಾರದ ಪ್ರತಿನಿಧಿಗಳಾಗಿರ್ಬೋದು, ಒಬ್ಬ ಸಾಧನೆ ಮಾಡಿದಂಥ ಸಾಧಕರಿಗೆ ಈ ಒಂದು ಅಕ್ಕಿ ಕಾಳಿನಲ್ಲಿ ನಾಡಗೀತೆ ಬರೆಯೋದ್ರ ಮೂಲಕ ಅವರಿಗೆ ಕೊಡುಗೆಗಳನ್ನು ನೀಡಿದ್ದಾರೆ. ಇದನ್ನ ಮುಂದ್ಗಡೆಗೆ ನಾವು ಇದು ಕೇವಲ ಇದು ಇಲ್ಲಿಗೆ ನಿಲ್ಬಾರ್ದು ಅಂತಂದೇಳಿ ಅವರ ಸ್ನೇಹಿತರು ಅವರೆಲ್ಲ ಚರ್ಚೆ ಮಾಡಿಕೊಂಡು ಇದನ್ನ India Book of Records ಹಾಗೂ ವರ್ಲ್ಡ್ ರೆಕಾರ್ಡ್ ಆಫ್ ಇಂಡಿಯಾ ಇದರಲ್ಲಿ ಅವರು ಕೂಡ ಅವರು ನಿಗದಿಪಡಿಸಿದಂಥ ಒಂದು ಸಮಯದ ಒಳಗಾಗಿನ ಈ ಒಂದು ನಾಡಗೀತೆ ಬರೆಯೋದ್ರ ಮೂಲಕ ಇವತ್ತು ನಮ್ಮ ಹಾವೇರಿ ಜಿಲ್ಲೆಯ ಒಂದು ಕೀರ್ತಿಯನ್ನ ನಮ್ಮ ಭಾರತದಾದ್ಯಂತ ಚೆಲ್ಲಿದ್ದಾರೆ. ಅದೇ ರೀತಿ ನಾವು ನಮ್ಮ ಆಶಯ ಏನಪ್ಪಾ ಅಂದ್ರೆ, ಅಂದ್ರೆ ನಮ್ಮ ಈ ಇವನ ಸಹೋದ್ಯೋಗಿಗಳ ಅಥವಾ ಅಭಿಮಾನಿಗಳ ಅಂತ ತಿಳ್ಕೊಂಡು ನಾವು ಹೇಳ್ತಾ ಇದ್ದೀವಿ. ನಮ್ಮ ಆಸೆ ಏನಂದ್ರೆ, ಇವರು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಅಲ್ಲಿ ಇವ್ರದೊಂದು ನಮ್ಮ ಹಾವೇರಿ ಜಿಲ್ಲೆಯ ಪ್ರತಿಭೆಯ ಒಂದು ಏನು ಕಲೆ ರೆಕಾರ್ಡ್ ಅಲ್ಲಿ ಬುಕ್ ಆಗ್ಬೇಕು ಅನ್ನೋದು ನಮ್ಮ ಆಸೆ. ಅದಕ್ಕೆ ಅದರದೇ ಆದ ಒಂದು ಆರ್ಥಿಕವಾಗಿ ಸಹಾಯ ಮತ್ತು ಬೆಂಬಲ ಬೇಕಾಗ ಬೇಕಾಗುತ್ತೆ. ಅದನ್ನ ನಾವೆಲ್ಲರೂ ಮಾಡಕ್ಕೆ ತಯಾರಿದ್ದೀವಿ. ಆದ್ರೂ ಇದು ಒಂದು ಆ, ನಮ್ಮ ಜಿಲ್ಲೆಯ ಒಬ್ಬ ಪ್ರತಿಭೆಯನ್ನ ನಮ್ಮ ಜಿಲ್ಲೆಯ ಜನರಿಗೆ ಗೊತ್ತಿಲ್ಲ ಅಂದ್ರೆ ಅದು ಬಹಳ ಸೋಜಿಗ ಅನಿಸ್ತೈತೆ ಅಂತಂದೇಳಿ ತಮ್ಮ ಮಾಧ್ಯಮದ ಮೂಲಕ ಜಿಲ್ಲೆಯ ಪ್ರತಿಯೊಂದು ಮಾಧ್ಯಮದಿಂದ ಹಿಡಿದು ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಮಾಧ್ಯಮಗಳಲ್ಲಿ ಪ್ರಸಾರ ಆದ್ರೆ ಅವ್ರಿಗೂ ಒಂದು ಶ್ರೇಯಸ್ಸು ಇರ್ತೈತಿ, ಹೆಮ್ಮೆ ಹೇಳ್ಕೊಳಕ್ಕೆ ಹೆಮ್ಮೆ ಇರ್ತೈತಿ. ಎಲ್ಲಿ ಹೋದ್ರು ಮೈಕ್ರೋ ಆರ್ಟ್ ಪರಮೇಶ್ ಅನ್ನೋ ಒಂದು ಐಡೆಂಟಿಫಿಕೇಶನ್ ಮಾಡಿದ್ರೆ ಸಾಕು, ಅದು ಅವನಿಗೆ ಸಿಗ್ತಕ್ಕಂಥ ಗೌರವ ಅಂತಂದು ಹೇಳ್ತಾ ಇವತ್ತಿನ ಈ ಮುಖ್ಯವಾದ ಪತ್ರಿಕಾಗೋಷ್ಠಿಯ ಉದ್ದೇಶ ಆಗಿರ್ತದೆ. ಹಾಗಾಗಿ ತಾವೆಲ್ಲರೂ ಬಂದು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಆ, ಭಾಗವಹಿಸಿ ಈ ಮೈಕ್ರೋ ಆರ್ಟ್ ಪರಮೇಶಿ ಅವರ ಈ ಮೈಕ್ರೋ ಆರ್ಟ್ ಪರಮೇಶಿ ಅಂದ್ರೆ ಇನ್ನೂ ಒಂದು ಹೇಳ್ತಾರೆ, ಟ್ರೋಲ್ ಮಾಡೋದ್ರಲ್ಲಿ ಅಗದಿ ಎತ್ತಿದ ಕೈ. ಅಂದ್ರೆ ಆ ಒಂದು ಫಸ್ಟಿಗೆ ಮೈಕ್ರೋ ಆರ್ಟ್ ಪರಮೇಶಿ ಅಂತ ಗುರುತು ಗುರುತುಪಡಿಸ್ಕೊಂಡಂತೆ ಟ್ರೋಲ್ ಮೂಲಕ. ಆ ಟ್ರೋಲ್ ಮೂಲಕ ಮಾಡ್ಕೊಂಡು ಆಮೇಲೆ ಮೈಕ್ರೋ ಆರ್ಟ್ ಅಂದ್ರೆ ಏನು ಅಂತಂದು ಎಲ್ಲರಿಗೂ ಒಂದು ತಲೆಯಲ್ಲಿತ್ತು. ಇವನು ಟ್ರೋಲ್ ಪರಮೇಶಿ ಅಂತ ಇಟ್ಕೋಬೋದಿತ್ತು, ಮೈಕ್ರೋ ಆರ್ಟ್ ಅಂತ ಯಾಕೆ ಹಾಕಂದ್ರ ಅಂತಂದು. ಆ ಮೈಕ್ರೋ ಆರ್ಟ್ ಅಂದ್ರೆ ಮೈಕ್ರೋ ಆರ್ಟ್ನ ಸೂಕ್ಷ್ಮತೆಯನ್ನ ಅಕ್ಕಿ ಕಾಳಲ್ಲಿ ಅವರ ಕಲೆಯನ್ನ ಬಿಂಬಿಸುವ ಮೂಲಕ ಇವತ್ತು ನಾಡಿನಾದ್ಯಂತ ಅಲ್ಲ ದೇಶದಾದ್ಯಂತ ಪ್ರಚಲಿತರಾಗಿ ಆ- ಅವ್ರ ಜೊತೆಗೆ ಇವತ್ತು ನಾವು ಈ ಒಂದು ವೇದಿಕೆಯನ್ನು ಹಂಚ್ಕೊಳ್ಳೋದಕ್ಕೆ ಬಹಳ ಹೆಮ್ಮೆ ಅನಿಸ್ತದೆ. ಅದ್ರಾಗ ನಮ್ಮ ಜಿಲ್ಲೆಯವರು ಇಲ್ಲೇ ಪಕ್ಕದ ಗ್ರಾಮದವರು ಅನ್ನೋದಕ್ಕೂ ಕೂಡ ನಮಗೆ ಒಂದು ಸಂತೋಷದ ವಿಷಯ ಅಂತಂದು ಹೇಳ್ತಾ ನನಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ನನ್ನ ಮಾಧ್ಯಮ ಮಿತ್ರರು ಹಾಗೂ ಪತ್ರಿಕಾ ಮಿತ್ರರಿಗೆ ನಮಸ್ಕರಿಸುತ್ತಾ, ನಾನು ಮೂಲತಃ ಇಲ್ಲೇ ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕಿನ ಗುರುಸೊಪ್ಪ ಗ್ರಾಮ ನಮ್ಮದು. ನಾವು ಉದ್ಯೋಗದ ನಿಮಿತ್ತ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನೆಲೆಸಿರೋದು. ಸುಮಾರು ನಾನು ಒಂಬತ್ತು ಹತ್ತು ವರ್ಷದಿಂದ ನಾನು ಸೂಕ್ಷ್ಮ ಕಲೆಯಿಂದ ಸೂಕ್ಷ್ಮ ಕಲೆಯನ್ನು ಮಾಡ್ತಾ ಬಂದಿದ್ದೇನೆ. ನಾನು ಸುಬ್ರಹ್ಮಣ್ಯದಲ್ಲಿ ಒಂದು ಅಂಗಡಿಯನ್ನು ಇಟ್ಕೊಂಡು ಉದ್ಯೋಗ ಮಾಡ್ತಾ ಇದ್ದೇನೆ. ಈ ಸೂಕ್ಷ್ಮ ಕಲೆ ಅಂದರೆ ಈಗ ಬೇರೆ ಬೇರೆ ರೀತಿ ರಾಜ್ಯದಲ್ಲಿ ಅನೇಕ ಬೇರೆ ಬೇರೆ ಪೆನ್ಸಿಲ್ ಆರ್ಟು, ಇನ್ನೂ ಇತರೆ ಬೇರೆ ಬೇರೆ ರೀತಿಯ ಕಲಾವಿದರಿದ್ದಾರೆ. ನಮ್ಮದೇ ಆದ ವಿಶಿಷ್ಟವಾದ ಒಂದು ನಾವು ಕಲೆಯನ್ನು ಈ ಜಗತ್ತಿಗೆ, ಈ ನಾಡಿಗೆ ಕೊಡುಗೆ ಕೊಡಬೇಕಂತ ಒಂದು ನಮ್ಮ ವಿಚಾರ ಬಂದು ನಾವು ಈ ಕಲೆಯ ಮೂಲಕ ನಾಡಿಗೆ ನೂರ ಅತಿ ಕಡಿಮೆ ಅವಧಿ ಅತಿ ಕಡಿಮೆ ಅವಧಿಯಲ್ಲಿ ಮತ್ತು ಅತಿ ಕಡಿಮೆ ಅಕ್ಕಿ ಕಾಳು ಬಳಸಿ ಕೇವಲ ಎಂಬತ್ತು ನಿಮಿಷ ಹಾಗೂ ನೂರ ನಲವತ್ನಾಲ್ಕು ಅಕ್ಕಿ ಕಾಳು ಬಳಸಿ ನಾಡಿಗೀತೆಯನ್ನು ಬರೆದು
ಎಷ್ಟು ಟೋಟಲ್ ಎಷ್ಟು?
ರಾ ನೂರ ನಲವತ್ನಾಲ್ಕು ಅಕ್ಕಿ ನೂರ ನಲವತ್ನಾಲ್ಕು ಅಕ್ಕಿ ಕಾಳು ಬಳಸಿ ನಾಡಗೀತೆಯನ್ನು ಬರೆದು ಈ ಹಿಂದೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದಂಥ ಶ್ರೀ ಸುನೀಲ್ ಕುಮಾರ್ ಅವರಿಗೆ ಅದನ್ನು ಉಡುಗೊರೆಯಾಗಿ ನೀಡಿ, ಹಾಗೂ ನಮಗೆ ಸಂತೋಷದ ವಿಷಯ ಅಂದರೆ ವಿಧಾನಸೌಧದಲ್ಲಿ ಅವರ ಶಾಸಕರ ಕೊಠಡಿಯಲ್ಲಿ ನಮ್ಮ ಸೂಕ್ಷ್ಮ ಕಲೆಯ ಒಂದು ಸಚಿವರ ಕೊಠಡಿಯಲ್ಲಿ ಆ ನಮ್ಮ ಸೂಕ್ಷ್ಮ ಕಲೆಯನ್ನು ಅವರು ಫೋಟೋ ಫ್ರೇಮನ್ನು ಹಾಕಿದ್ದಾರೆ. ಹಾಗೂ ತೊಂಬ ಕೇವಲ ತೊಂಬತ್ತೆರಡು ಅಕ್ಕಿ ಕಾಳು ಬಳಸಿ ಈ ಭಾರತೀಯ ಸೈನಿಕದ ಪ್ರತೀಕವಾದ ವಂದೇ ಮಾತರಂ ಗೀತೆಯನ್ನು ನಾವು ಬರೆದಿದ್ದೇವೆ. ಅದನ್ನು ನಮ್ಮ ಶ್ರೀರಾಮ ಶ್ರೀರಾಮ ಸೇನೆಯ ಸಂಸ್ಥಾಪಕರಾದ ಪ್ರಮೋದ್ ಮುತಾಲಿಕ್ ಅವರಿಗೆ ನೀಡಿದ್ದೇವೆ. ಹಾಗೂ ರಾಣೆಬೆನ್ನೂರಿನ ವಂದೇ ಮಾತರಂ ಸ್ವಯಂ ಸಂಸ್ಥಾಪಕರಾದ ಪ್ರಕಾಶ್ ಬುರುಡಿಕಟ್ಟಿ ಅವರಿಗೂ ಅದನ್ನು ಉಡುಗೊರೆಯಾಗಿ ನೀಡಿದ್ದೇವೆ.
ಎರಡು.
ಮತ್ತು ಈ ಹಿಂದೆ ಇದು ಕಾಂತಾರ ಚಿತ್ರದ ವಾರ ವರಾಹ ರೂಪಂ ಈ ಪದ್ಯವನ್ನು ನಾವು ಬರೆದಿದ್ದೇವೆ. ಮತ್ತು ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ಸ್ತೋತ್ರ ನೂರ ಹನ್ನೊಂದು ಅಕ್ಕಿ ಕಾಳು ಬಳಸಿ ಸುಬ್ರಹ್ಮಣ್ಯ ಸ್ತೋತ್ರ ಬರೆದು ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ಆಡಳಿತ ಮಂಡಳಿಗೆ ನೀಡಿದ್ದೇವೆ. ನಾಡಗೀತೆಯನ್ನು ನಾವು ಬರೆದಿದ್ದೇವೆ. ಅದನ್ನು ನಾವು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಮತ್ತು ವರ್ಲ್ಡ್ ರೆಕಾರ್ಡ್ ಆಫ್ ಇಂಡಿಯಾದವರು ನಮ್ಮನ್ನು ಸಂಪರ್ಕ ಮಾಡಿ ನಾವು ಖುದ್ದು ಸುಬ್ರಹ್ಮಣ್ಯಕ್ಕೆ ಬಂದವರು. ಸುಮಾರು ಎರಡು ಸಾಕ್ಷಿಗೆ ವಿಡಿಯೋ ವಿಡಿಯೋ ಬೇಕಾಗುತ್ತೆ. ಸುಮಾರು ಎರಡು ಗಂಟೆ ವಿಡಿಯೋವನ್ನು ಮಾಡಿ ತದನಂತರ ಹದಿನೈದು ದಿವಸ ನಂತರ ನಮಗೆ ರಿಪ್ಲೈ ಮಾಡಿ ನಮ್ಮ ವರ್ಲ್ಡ್ ರೆಕಾರ್ಡ್ ಮತ್ತು India Book of Record success ಆದಮೇಲೆ ಮೆಡಲ್ ಮತ್ತು ಪ್ರಮಾಣ ಪತ್ರವನ್ನು ನಮಗೆ ಹಸ್ತಾಂತರಿಸಿದರು. ಇನ್ನು ಮುಂದೆ ಈಗ ನಮ್ಮದು ಗಿನ್ನಿಸ್ ರೆಕಾರ್ಡ್ ಮಾಡುವ ಒಂದು ಆಸೆ ಇದೆ. ಅಯೋಧ್ಯೆ ರಾಮ ಮಂದಿರಕ್ಕೆ ಈಗ ಜನವರಿ ಜನವರಿ ತಿಂಗಳಿಗೆ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಗೆ ಹತ್ತರಿಂದ ಇಪ್ಪತ್ತ ಇಪ್ಪತ್ತು ಸಾವಿರ ಅಕ್ಕಿ ಕಾಳು ಬಳಸಿ ನಾವು ಜೈ ಶ್ರೀರಾಮ್ ಅಂತ ಹೇಳಿ ಬರೆದು ಅದೊಂದು ದಾಖಲೆ ಮಾಡುವಂತ ಈಗಾಗಲೇ ನಾವು ಬರಿತಾ ಇದ್ದೇವೆ. ಹಾಗೂ ನಾನು ಕೇಳ್ಕೊಳ್ಳೋದು ನಿಮ್ ನಿಮ್ಮೆಲ್ಲರ ಹತ್ರ ಕೇಳ್ಕೊಳ್ಳೋದು, ಇನ್ನೂ ಅನೇಕ ನಮ್ಮಂತ ಅನೇಕ ಯುವ ಪ್ರತಿಭೆಗಳಿದ್ದಾರೆ ಜಿಲ್ಲೆಯಲ್ಲಿ. ಆ ಪ್ರತಿಭೆಗಳನ್ನು ನೀವು ನಾಡಿಗೆ ಪರಿಚಯ ಮಾಡಿ ಈ ಜಗತ್ತಿನ ಜಗತ್ತಿಗೆ ನಾಡಿಗೆ ಪರಿಚಯ ಮಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಹತ್ತರಿಂದ ಇಪ್ಪತ್ತು ಸಾವಿರ.
ಶ್ರೀ ನಮ್ಮ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರ ಜೀವನ ಚರಿತ್ರೆಯನ್ನು ನಾವು ಈಗಾಗಲೇ ಸ್ಟಾರ್ಟ್ ಮಾಡಿದ್ದೇವೆ. ಸುಮಾರು ಹತ್ತರಿಂದ ಇಪ್ಪತ್ತು ಸಾವಿರ ಅಕ್ಕಿ ಕಾಳು ಬಳಸಿ ಅವರ ಜೀವನ ಚರಿತ್ರೆಯನ್ನು ಬರಿತಾ ಇದ್ದೇವೆ.
ನಮ್ಮ ಎಲ್ಲ ಯುವ ಪ್ರತಿಭೆಗಳಿಗೆ ನೀವು ಜಿಲ್ಲೆಯಲ್ಲಿ ಹೆಚ್ಚಿನ ಒಂದು ಪ್ರೋತ್ಸಾಹ ನೀಡಬೇಕು. ಹಾಗೂ ನನ್ನ ಎಲ್ಲ ಫೇಸ್ಬುಕ್ ಫೇಸ್ಬುಕ್ಕಿನ ಟ್ರೋಲ್ ಪೇಜ್ ಮತ್ತು ಫೇಸ್ಬುಕ್ಕಿನ ಎಲ್ಲ ಸ್ನೇಹಿತರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಯಾಕಂದರೆ ನನ್ನ ಈ ಕಲೆಯನ್ನು ಇವತ್ತು ಮೊದಲಿಗೆ ಪರಿಚಯ ಮಾಡಿದಂಥ ಟ್ರೋಲ್ ಪೇಜು, ಫೇಸ್ಬುಕ್ಕಿನ ಸ್ನೇಹಿತರು ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮಗಳು ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೇನೆ.
ಏ ಒಂದೊಂದಿಷ್ಟು ತಕೊಂಬಿಡ್ರಿ ಒಂದೀಟ್ ಫೋಟೋಕ್ಕೆ ಸ್ವಲ್ಪ ಡಿಸ್ಟರ್ಬ್.